Hello friends, welcome back to my channel. ಇವತ್ತಿನ ನನ್ನ ವಿಡಿಯೋದಲ್ಲಿ ಕೀಟನಾಶಕವನ್ನು ಸ್ಪ್ರೇ ಮಾಡುವ ಬಗ್ಗೆ ಹೇಳ್ತಾ ಇದ್ದೀನಿ. ಮಳೆಗಾಲದಲ್ಲಿ ಗುಲಾಬಿ ಗಿಡಗಳಿಗೆ ಹಾಗೂ ದಾಸವಾಳ ಗಿಡಗಳಿಗೆ ನಾನು ಯಾವ ಥರದ ಒಂದು ಬೆಸ್ಟ್ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತೀನಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಳೆಗಾಲದಲ್ಲಿ ಗಿಡಗಳಿಗೆ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಹುಳುಗಳು ಮತ್ತು ಕೀಟಗಳ ಕಾಟ ಸ್ವಲ್ಪ ಜಾಸ್ತಿ. ಈ ಥರ ಎಲೆಗಳನ್ನೆಲ್ಲ ತಿಂದು ಹೋಗ್ತವೆ ನೋಡಿ. ಇದಕ್ಕೆ ಯಾವ ಒಂದು ಬೆಸ್ಟ್ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋದು ಅಂತ ನಾನೀಗ ತಿಳಿಸ್ತೀನಿ. ನಾನಿಲ್ಲಿ ನೀಮ್ ಆಯಿಲನ್ನು ತಗೊಳ್ತಾ ಇದ್ದೀನಿ, ಬೇವಿನ ಎಣ್ಣೆ. ಬೇವಿನ ಎಣ್ಣೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಇದು ಅರ್ಧ ಲೀಟ್ರ್ ಬಾಟಲ್, ಬೇಕಿದ್ದರೆ ಸಣ್ಣ ಬಾಟಲಲ್ಲೂ ಕೂಡ ಇದು ಸಿಗ್ತದೆ. ಮತ್ತು ನಾವು ಮನೆಯಲ್ಲಿ ಯೂಸ್ ಮಾಡುವಂತಹ ಒಂದು ಶ್ಯಾಂಪು. ಶ್ಯಾಂಪು ಬದಲಿಗೆ ಹ್ಯಾಂಡ್ ವಾಶನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ಸ್ಪ್ರೇ ಬಾಟಲ್ಗೆ ಫುಲ್ ನೀರು ಹಾಕ್ಕೊಂಡಿದ್ದೀನಿ. ಇದು 1 ಲೀಟ್ರ್ ಆಗುವಷ್ಟು ಆಗ್ತದೆ. ಇದಕ್ಕೆ ಈಗ 1 ಸ್ಪೂನ್ ಆಗುವಷ್ಟು ನೀಮ್ ಆಯಿಲನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೀಮ್ ಆಯಿಲ್ ಸ್ವಲ್ಪ ಜಾಸ್ತಿ ಆದರೂ ತೊಂದರೆ ಇಲ್ಲ. ಸ್ಪ್ರೇ ಬಾಟಲ್ ಇಲ್ಲ ಅಂತಿದ್ರೆ ಒಂದು ವೇಸ್ಟ್ ಬಾಟಲ್ಗೆ ಚಿಕ್ಕ ಚಿಕ್ಕ ತೂತುಗಳನ್ನಾಗಿ ಮಾಡಿ ಅದರಲ್ಲೂ ಕೂಡ ಸ್ಪ್ರೇ ಮಾಡ್ಬೋದು. ಮತ್ತು ಸ್ವಲ್ಪ ಶ್ಯಾಂಪೂವನ್ನು ಹಾಕ್ಕೊಳ್ಬೇಕು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ಪ್ರೇ ಮಾಡುವಾಗ ಗಿಡದ ಎಲ್ಲ ಭಾಗಕ್ಕೂ ಸ್ಪ್ರೇ ಮಾಡಿದರೆ ಒಳ್ಳೆಯದು. ನೋಡಿ, ಈ ಥರ ಮಳೆಗಾಲದಲ್ಲಿ ಗಿಡದಲ್ಲಿ 90% ಆಗುವಷ್ಟು ಎಲೆಗಳು ಉದುರಿ ಹೋಗ್ತವೆ. ಒಂದು 10% ಎಲೆಗಳು ಮಾತ್ರ ಉಳ್ಕೊಳ್ತವೆ. ಮಳೆಗಾಲ ಸ್ಟಾರ್ಟ್ ಆದ ಕೂಡಲೇ ಒಂದು 15 ದಿವಸಕ್ಕೊಮ್ಮೆ ಇದನ್ನು ಸ್ಪ್ರೇ ಮಾಡಿದರೆ ಗಿಡಗಳು ಹಾಳಾಗುವುದಿಲ್ಲ ಹಾಗೂ ಒಣಗಿ ಹೋಗುವುದು ಸ್ವಲ್ಪ ಕಡಿಮೆ ಆಗ್ತದೆ. ನೀಮ್ ಆಯಿಲ್ ಒಂದು ಆರ್ಗ್ಯಾನಿಕ್ ಪೆಸ್ಟಿಸೈಡ್ ಆಗಿರುವುದರಿಂದ ಗಿಡಕ್ಕೆ ಏನೂ ಎಫೆಕ್ಟ್ ಆಗುವುದಿಲ್ಲ. ಮಳೆ ನೀರು ಬೀಳದೇ ಇರುವ ಜಾಗದಲ್ಲಿ ಆದರೆ ಯಾವಾಗಲೂ ಈ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಬಹುದು. ನೀಮ್ ಆಯಿಲ್ನ ಸ್ಮೆಲ್ಗೆ ಕೀಟಗಳು ದೂರ ಹೋಗ್ತವೆ. ನೋಡಿ, ಇಲ್ಲಿ ಸ್ಪ್ರೇ ಮಾಡ್ತಾ ಇರುವಾಗ ಸ್ಪೈಡರ್ ನೋಡಿ ಯಾವ ಥರ ಓಡ್ತದೆ ಅಂತ.
ಸಮ್ಮರಲ್ಲಿ ಈ ಗಿಡದಲ್ಲಿ ಎಷ್ಟೊಂದು ಹೂ ಬಿಟ್ಟಿದೆ, ಆದರೆ ಮಳೆಗಾಲ ಬಂದ ತಕ್ಷಣ ಹೂವು ತುಂಬ ಕಡಿಮೆ ಆಯಿತು ನೋಡಿ. ಎರಡೇ ಎರಡು ಹೂ ಇರೋದು ಇಷ್ಟು ದೊಡ್ಡ ಗಿಡದಲ್ಲಿ. ಎಲೆಗಳೆಲ್ಲ ಹಳದಿಯಾಗಿ ಹೋಗಿದೆ. ಇದಕ್ಕೆ ಇಡೀ ಗಿಡಕ್ಕೆ ನಾವು ಈ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಬೇಕು. ಈ ಥರ ಕೆಂಪು ಹುಳುಗಳು ಕೂಡ ಗಿಡದಲ್ಲೇ ಇರ್ತವೆ. ಇದನ್ನು ಸ್ಪ್ರೇ ಮಾಡುವುದರಿಂದ ಈ ಹುಳುಗಳು ಕೂಡ ಈ ಬೇವಿನೆಣ್ಣೆ ಸ್ಮೆಲ್ಲಿಗೆ ಹೋಗ್ತವೆ. ನೋಡಿ, ಸ್ಪ್ರೇ ಮಾಡಿದ ಕೂಡಲೇ ಹೇಗೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ ಅಂತ. ದಾಸವಾಳ ಗಿಡದಲ್ಲಿ ಮಳೆಗಾಲದಲ್ಲಿ ಜಾಸ್ತಿ ಈ ಬಸವನ ಹುಳು ಇರ್ತದೆ, ಸ್ನೈಲ್ ಅಂತ ಕರಿತೀವಲ್ಲ ಅದು. ಅವು ಎಲೆಗಳನ್ನೆಲ್ಲ ತಿಂದು ಹೋಗ್ತವೆ. ನೋಡಿ, ಎಲೆಗಳನ್ನೆಲ್ಲ ಹೇಗೆ ತಿಂದಿದೆ ಅಂತ ನೋಡಿ. ಮಳೆ ಬರ್ತಾ ಇರುವ ಟೈಮಲ್ಲಿ ಇದನ್ನು ಸ್ಪ್ರೇ ಮಾಡಬಾರ್ದು, ಮಳೆ ನಿಂತು ಹೋದ ಮೇಲೆ ಸ್ಪ್ರೇ ಮಾಡಬೇಕು. ಈ ಹುಳವನ್ನು ನಾವು ಎಷ್ಟೇ ಸಲ ತೆಗೆದು ಕೆಳಗಡೆ ಹಾಕಿದರೂ ಕೂಡ ಅವು ಮತ್ತೆ ಮತ್ತೆ ಬರ್ತಾನೆ ಇರ್ತವೆ, ಎಲೆಗಳನ್ನೆಲ್ಲ ತಿಂದು ಬಿಡ್ತವೆ ಅವು. ಈ ಸ್ಪ್ರೇಯನ್ನು ಹೊಡೆಯೋದ್ರಿಂದ ಇವು ಸ್ವಲ್ಪ ಬರುವುದನ್ನು ಕಡಿಮೆ ಮಾಡ್ತವೆ. ಸ್ಪ್ರೇ ಮಾಡಲಿಕ್ಕೆ ಸ್ಟಾರ್ಟ್ ಆದ ಕೂಡಲೇ ಅವು ಹೋಗಲಿಕ್ಕೆ ಸ್ಟಾರ್ಟ್ ಮಾಡ್ತವೆ ನೋಡಿ. ನೋಡಿ, ಹೋಗಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಉಂಟು ನೋಡಿ. ನೋಡಿ ಇಲ್ಲಿ ಈ ಥರ ನಾವು ಹುಳುಗಳನ್ನು ಕಂಟ್ರೋಲ್ ಮಾಡ್ಕೊಳ್ಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಕೂಡ ಒಮ್ಮೆ ಇದೇ ಥರ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಶೇರ್ ಮಾಡಿ. Thank you for watching.